ಶಾಸಕರಿಗೆ ಅಷ್ಟೊಂದು ಮನಸ್ಸಿಲ್ಲ ಅನ್ಸುತ್ತಿಲ್ಲ ಅಭಿವೃದ್ಧಿ ಮಾಡೋದು. ಬಿಟ್ಟಿ ಭಾಗ್ಯ ಕೊಟ್ಟೆ ಅವ್ರನ್ನ ಸಾಕ್ಬೇಕಂತ ಇವ್ರ ಮನಸ್ಸಲ್ಲಿದೆ.
ಸಿದ್ದರಾಮಯ್ಯನವರು ಸಹಿತ ಈ ಸ್ಪಾಟಿಗೆ ಬಂದು ಹೋಗಿದ್ರು. ಎಲ್ಲರೂ ಬಂದರು ಅನ್ನೋ ಕಾರಣಕ್ಕಾಗಿ ಬಂದು
ಅನಾಹುತ ಆದಮೇಲೆ ಇದು ಬಗೆಹರಿತಾ ಅಂತ. ಅದುವರೆಗೇನು ಯಾರು ಜನಪ್ರತಿನಿಧಿಗಳು ಬಂದು ಅದ್ರ ಬಗ್ಗೆ ಏನು.
ಅಭಿವೃದ್ಧಿಯ ಮೂಲ ಮಂತ್ರ ಅಂತ ಹೇಳ್ಕೊಂಡು ಬ್ಯಾನರ್ ಹಾಕಿ ಸುತ್ತ ಬರೋದೇನೋ ಅಥವಾ ಅಭಿವೃದ್ಧಿ ಏನಾದ್ರು ಮಾಡ್ತೀರಾ ಅನ್ನೋದಂಥ ಪ್ರಶ್ನೆ ನಿಮಗೆ ನಾವು ಕೇಳಬೇಕಾಗಿದೆ. ಜನ ಗೆದ್ದಾಗ ಕೂಡ ರಾಜೇಗೌಡರೇ ಶಾಸಕರಾಗಿದ್ರು, ಆದ್ರೆ ಈಗಲೂ ಕೂಡ ಅವರೇ ಶಾಸಕರಾಗಿರೋದು. ಈಗ 2 ಬಾರಿ ಗೆದ್ರು, ಏನು ಮಾಡ್ತಿದ್ದಾರೆ ಅನ್ನೋದು ನಮಗಂತೂ ಕಣ್ಣಿಗೆ ಕಾಣ್ತಾ ಇಲ್ಲ. ಇದು 2020-22 ಆಗಸ್ಟಲ್ಲಿ ಜರಿದೋಗಿತ್ತು. 2020ರಲ್ಲಿ ತಡೆಗೋಡೆ ಮಾಡಿ 1 ಕೋಟಿ ಕಾಮಗಾರಿ ಮಾಡಿ ಕಳಪೆ ಕಾಮಗಾರಿ ಮಾಡಿದ್ರಂತ ರಸ್ತೆ ಮೇಲೆ ನೀರು ಬಂದು ಅದು ಜರಿದೋಗಿರುವಂಥದ್ದು. ಅದಾದ ಬಳಿಕ ಇವಾಗಿನ ಮಾನ್ಯ ಮುಖ್ಯಮಂತ್ರಿಗಳು ಅದಾದ ನಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೆ. ಜಾರ್ಜ್ ಅವರು ಕೂಡ ಬಂದರು. ನನ್ನ ಪ್ರಕಾರ ಇಲ್ಲಿ ಶಾಸಕರಿಗೆ ಅಷ್ಟೊಂದು ಮನಸ್ಸಿಲ್ಲ ಅನ್ಸುತ್ತಿಲ್ಲ ಅಭಿವೃದ್ಧಿ ಮಾಡೋದು.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ 9343299998.
ಇವಾಗಿನ ಸರ್ಕಾರದ ಖಜಾನೆಯಲ್ಲಿ ಅಷ್ಟು ಹಣನೂ ಕೂಡ ಇಲ್ಲ, ಇರುವಂಥ ದುಡ್ಡು ಪೂರ ಬಿಟ್ಟಿ ಭಾಗ್ಯ ಕೊಡೋದಾಗಿದೆ. ನನ್ನ ಪ್ರಕಾರ ಇವ್ಯಾವುದು ಇವರಿಗೆ ಅಭಿವೃದ್ಧಿ ಮಾಡ್ಬೇಕನ್ನಿಸ್ತಿಲ್ಲ. ಜನಗಳನ್ನ ಸೋಮಾರಿ ಮಾಡಿ ಅವರಿಗೆ ಬಿಟ್ಟಿ ಭಾಗ್ಯ ಕೊಟ್ಟೆ ಅವ್ರನ್ನ ಸಾಕ್ಬೇಕಂತ ಇವ್ರ ಮನಸ್ಸಲ್ಲಿದೆ ಅನಿಸುತ್ತೆ. ಇದು ತುಂಬ ಹೊರನಾಡಿಗೆ ಅನುಕೂಲವಾದಂಥ ರಸ್ತೆ. ಇದನ್ನು ಅಭಿವೃದ್ಧಿ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗ್ತಿತ್ತು. ಇದನ್ನು ಬಾಕ್ಸರಿ ಮಾಡಬೇಕಾಗಿತ್ತು ಮೊದಲನೇದಾಗಿ. ನಾವು ಹಿಂದಿನ ಬಾರಿ ಮಾಡ್ತಾರಂತ ಒಂದು ಗ್ಯಾರಂಟಿಯಲ್ಲಿ ಇದು, ಯಾಕಂದರೆ 2022ರಲ್ಲಿ ಆದ್ದರಿಂದ ಆ ವರ್ಷ ಬೇಸಿಗೆ ಮಾಡಿಲ್ಲ, ಹಿಂದಿನ ಬಾರಿ ಮಾಡ್ತಾರೆ ಅಂದ್ಕೊಂಡು. ಇದು ಈ ದರೆ ಜರ್ದಾಗ ಕೂಡ ರಾಜೇಗೌಡರೇ ಶಾಸಕರಾಗಿದ್ದರು, ಆದರೆ ಈಗಲೂ ಕೂಡ ಅವರೇ ಶಾಸಕರಾಗಿರೋದು. ಈಗ 2 ಬಾರಿ ಗೆದ್ದರು, ಏನು ಮಾಡ್ತಿದ್ದಾರೆ ಅನ್ನೋದು ನಮಗಂತೂ ಕಣ್ಣಿಗೆ ಕಾಣ್ತಾ ಇಲ್ಲ. ಅಭಿವೃದ್ಧಿಯ ಮೂಲ ಮಂತ್ರ ಅಂತ ಹೇಳ್ಕೊಂಡು ಬ್ಯಾನರ್ ಹಾಕಿ ಸುತ್ತ ಬರೋದೇನೋ ಅಥವಾ ಅಭಿವೃದ್ಧಿ ಏನಾದ್ರು ಮಾಡ್ತೀರಾ ಅನ್ನೋದಂಥ ಪ್ರಶ್ನೆ ನಿಮಗೆ ನಾವು ಕೇಳಬೇಕಾಗಿದೆ. ಮುಂದಿನ ಈ ಬಾರಿಗೆ ಕಷ್ಟ. ನೀವು ನೆಕ್ಸ್ಟ್ ಮುಂದಿನ ಜನವರಿ ಫೆಬ್ರವರಿ ಕಾಮಗಾರಿಯನ್ನು ಪ್ರಾರಂಭಿಸಲಿದ್ದರೆ ಮುಂದೆ ಈ ಮೇಲ್ಗಡೆ ಇರುವಂಥ ಎಲ್ಲ ಮನೆಗಳಿಗೆ ಕಷ್ಟ ಆಗುತ್ತೆ, ಸಾರ್ವಜನಿಕರಿಗೂ ಸ್ಕೂಲ್ ಮಕ್ಕಳಿಗೆ ಎಲ್ಲರಿಗೂ ಕಷ್ಟ ಆಗುತ್ತೆ. ಈಗಾಗಲೇ ಈ ರಸ್ತೆಯಲ್ಲಿ ಬಸ್ಸುಗಳು ಇನ್ನೇನು ಸ್ವಲ್ಪ ದಿನ ಬಿಟ್ಟರೆ ಈ ರಸ್ತೆಯಲ್ಲಿ ಬಸ್ಸುಗಳು ಓಡಾಡೋದಿಲ್ಲ. ಮೊನ್ನೆ ಇಂಜಿನಿಯರ್ ಹೇಳಿ ಏನೋ 10 ಲೋಡ್ ಮಣ್ಣು ತಂದು ಹಾಕಿದಾರಂತೆ, ಸುತ್ತ ಚೀಲ ಕಟ್ಟಿ ಹಾಕ್ತೀವಂತ. ಬ್ಯಾರಿಕೇಡ್ 3 ದಿನದ ಹಿಂದೆ ತಂದು ಹಾಕಿದ್ದಾರೆ. ಇವ್ರದೆಲ್ಲ ಮಳೆ ಬರೋಕ್ಕೂ ಮುಂಜಾಗ್ರತೆ ಕಾರ್ಯಕ್ರಮಗಳು ಮಾಡುವಂತಹ ಅಭಿವೃದ್ಧಿ ಅಂತ ನನ್ಗನ್ಸ್ತಿದೆ. ದಯವಿಟ್ಟು ನಾನು ಮಾನ್ಯ ಶಾಸಕರು ಕೇಳ್ಕೊಳ್ಳೋದು ಒಂದೇ, ಈ ರಸ್ತೆಗೊಂದು ಸರಿಯಾದ ಆದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ಮನೆಯಲ್ಲಿ ಈ ಪ್ರದೇಶದಲ್ಲಿ ನಿಂತಿರುವಂಥದ್ದು ಹೆಗ್ಗಾರು ಕೊಡಿಗೆ ಗ್ರಾಮ, ಹೆಗ್ಗಾರು ಗ್ರಾಮದ ಹೆಗ್ಗಾರು. ಇದು ಸುಮಾರು 2000 20-22ನೇ ಸಾಲಿನಲ್ಲಿ ಭಾರಿ ಮಳೆ ಬಂದು ಮೇಲ್ಗಡೆ ಚರಂಡಿಗಳು ಎಲ್ಲ ಇಲ್ಲದೆ ಈ ರಸ್ತೆ ಕುಸಿದಿದೆ. ಇದು ಬಹಳ ಹಿಂದಿನ ವರ್ಷದಿಂದಲೂ ಸ್ವಲ್ಪ ರಸ್ತೆ ಕುಸಿತಾ ಇತ್ತು. ನಂತರದಲ್ಲಿ ರಸ್ತೆ ಆದಮೇಲೆ 2022ರಲ್ಲಿ ಕುಸಿದಿದೆ. ಅದಕ್ಕಿಂತಲೂ ಮುಂಚೆ 2020ರಲ್ಲಿ ಈ ರಸ್ತೆಗೆ ತಡೆಗೋಡೆ ಮಾಡಬೇಕು ಅಂತ ಹೇಳಿ ಕೆಳಬದಿಯಲ್ಲಿ ನೀರು ಕಂಟ್ರೋಲ್ ಮಾಡೋಕ್ಕೆ ಅಂತ ಹೇಳಿ ಒಂದು ತಡೆಗೋಡೆಯನ್ನು ನಿರ್ಮಿಸಿದರು. ಆದರೆ ಅದು ಒಂದೇ ವರ್ಷದಲ್ಲಿ ಒಡೆದು ಓಪನ್ ಆಗಿ ಅದು ನೀರು ಪೂರ ಖಾಲಿಯಾಗಿ ಜೊತೆಗೆ ಮಣ್ಣು ಸಮೇತ ತಗೊಂಡು ಮೇಲ್ಗಡೆ ವಾಸಿಸ್ತಕ್ಕಂಥ ಜನಗಳಿಗೂ ಹೆದರಿಕೆ ಆಗುವ ರೀತಿಯಲ್ಲಿ ಕೆಳಗೆ ಇದಾಗಿದೆ. ಆದರೆ ತಕ್ಷಣದಲ್ಲಿ ಈ ಹಿಂದೆ 2022ರಲ್ಲಿ ಆ ಥರ ಆದಂಥ ಸಂದರ್ಭಗಳಲ್ಲಿ ಮಾಜಿ ಶಾಸಕರು ಮಂತ್ರಿಗಳು ಆದಂಥ ಜೀವರಾಜ್ ಅವರು ಬಂದಿದ್ದರು. ಅದೇ ರೀತಿ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಸಹಿತ ಈ ಸ್ಪಾಟಿಗೆ ಬಂದು ಹೋಗಿದ್ದರು. ಎಲ್ಲರೂ ಬಂದರು ಅನ್ನೋ ಕಾರಣಕ್ಕಾಗಿ ಬಂದು ಹೋದರು. ಬಿಟ್ಟರೆ ಇವತ್ತಿನವರೆಗೂ ಈ ಒಂದು ಪ್ರದೇಶಕ್ಕೆ ಶಾಸಕರಾಗಲಿ ಅಥವಾ ಸಿದ್ದರಾಮಯ್ಯನವರಾಗಲಿ ಮುಖ್ಯಮಂತ್ರಿಗಳಾಗಲಿ ಈ ಭಾಗಕ್ಕೆ ಇದೊಂದು ಇದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಕಲ್ಪಿಸದಿರುವುದು ಶೃಂಗೇರಿ ಮತ್ತು ಹೊರನಾಡಂತಹ ಪ್ರಸಿದ್ಧ ಯಾತ್ರಾ ಸ್ಥಳಗಳಿಗೆ ಇದು ಕನೆಕ್ಟಿಂಗ್ ರಸ್ತೆಯಾಗಿದ್ದು, ಈಗ ದಿನನಿತ್ಯ ಸಾವಿರಾರು ರಸ್ತೆ ಇದು ವಾಹನಗಳು ಇದರಲ್ಲಿ ಚಲಿಸ್ತಾ ಇದ್ದಾವೆ. ಆದರೆ ಅದೇ ರೀತಿ ನೋಡಿ, ಹೋದ ಸರಿ 2020ರಲ್ಲಿ ಜರಿದು ಹೋದ ನಂತರದಲ್ಲಿ ರಸ್ತೆಗಳ ಭಾಗಗಳಲ್ಲಿ ಚರಂಡಿಗಳನ್ನು ತೋಡಿದರು. ನಂತರದ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಈ ಚರಂಡಿಗಳನ್ನು ಕ್ಲೀನ್ ಮಾಡಲೇ ಇಲ್ಲ. ಈ ಸರಿ ಈಗ ಕಟ್ಟಾಗುವ ಸ್ಥಿತಿಯಲ್ಲಿದೆ. ದಯಮಾಡಿ ಇದನ್ನು ನಾವು ಯಾವುದೇ ರಾಜಕೀಯ ಉದ್ದೇಶದಿಂದಾಗಿ ಈ ಪ್ರಸ್ತಾಪವನ್ನು ಹೇಳ್ತಾ ಇಲ್ಲ. ಮೇಗೂರು ಭಾಗದಂತಹ ಪ್ರದೇಶಗಳಿಗೆ ಅಥವಾ ಮುಂದೆ ಹೋಗ್ತಕ್ಕಂಥ ಪ್ರದೇಶಗಳಿಗೆ ಇದು ಮೈನ್ ರಸ್ತೆ. ಇನ್ನು ಹೊರಗಡೆಯಿಂದ ಬರಬೇಕೆಂದರೆ ಸುತ್ಕೊಂಡು ಒಂದು 25-30 ಕಿಲೋಮೀಟ್ರ್ ಬಂದು ಬರಬೇಕಾಗುತ್ತೆ. ಪಟ್ಟಣಕ್ಕೆ ಹತ್ತಿರವಾದಂಥದ್ದು, ತಾಲೂಕು ಕೇಂದ್ರಕ್ಕೆ, ಗ್ರಾಮ ಪಂಚಾಯತಿಗೆ ಎಲ್ಲದಕ್ಕೂ ನಿಯರ್ ಆಗಿರುವಂಥದ್ದು ಈ ರಸ್ತೆ. ಇದನ್ನು ಕಳ್ಕೊಂಡ್ರೆ ಭಾರಿ ತೊಂದರೆಗಳಾಗುತ್ತೆ ಈ ಭಾಗದ ಜನರಿಗೆ. ತಕ್ಷಣದಲ್ಲಿ ಶಾಸಕರು ಗಮನ ಹರಿಸಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಅವ್ರು ಬಂದಂಥ ಸ್ಥಳದಲ್ಲಿ ಇನ್ನು ಮುಂದೆ ಆ ಥರ ಆಗಬಾರ್ದು, ಅದಕ್ಕೆಂದ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಜಾಗದಲ್ಲಿ ನೀರಿನ ಮೇಲೆ ಗುಡ್ಡದ ನೀರಿನ ಬಂದು ಈ ಜಾಗ ಜರಿತಾ ಇದೆ. 2020ರಲ್ಲಿ ಇಲ್ಲಿ ಒಂದು ತಡೆಗೋಡೆ ಮಾಡಿದ್ರು, ಅದು ಹೋಗಿದೆ, ಕೊರೆದೋಗಿದೆ. 22ರಲ್ಲಿ ಮತ್ತಷ್ಟು ಕೊರೆದೋಗಿದೆ. ಹಾಗಾಗಿ ಅದನ್ನೊಂದು ರೆಡಿ ಮಾಡ್ಕೊಳ್ಬೇಕಾಗಿ ಕೇಳ್ಕೊಳ್ತೇನೆ ಅಷ್ಟೆ.
ಸಮಸ್ಯೆ ಬಗ್ಗೆ ಹೇಳೋದಂದ್ರೆ ಇದು ಆಗಿ ಈಗ 4ನೇ ವರ್ಷ ಅಲ್ವಾ, 22ರಲ್ಲಿ 2 ವರ್ಷ ಆಯಿತು. ಇದು ಸಮಸ್ಯೆ ಬಗೆಹರಿಬೇಕಾದ್ರೆ ನಮ್ಮ ಲೆಕ್ಕಾಚಾರ ಪ್ರಕಾರ ಯಾವುದೋ ಒಂದು ದೊಡ್ಡ ಅನಾಹುತ ಆದಮೇಲೆ ಇದು ಬಗೆಹರಿತಾ ಅಂತ. ಅದುವರೆಗೇನು ಯಾರು ಜನಪ್ರತಿನಿಧಿಗಳು ಬಂದು ಅದ್ರ ಬಗ್ಗೆ ಏನೂ ಗಮನ ಹರಿಸ್ತಾ ಇಲ್ಲ. ಬರೋಕ್ಕೆ ಸಿದ್ದರಾಮಯ್ಯನೂ ಬಂದು ನೋಡಿ ಆಗಿದೆ, ಮುಖ್ಯಮಂತ್ರಿನೇ ಬಂದು ನೋಡಿದ್ದಾರೆ, ಜಾರ್ಜ್ ಬಂದಿದ್ದಾರೆ, ಮತ್ತು ಎಲ್ಲ ಪಕ್ಷದವರು ಅವರು ಇವರು ಅಂತಲ್ಲ, ದೊಡ್ಡ ರಾಜಕಾರಣಿಗಳು ಎಲ್ಲ ನೋಡಿದ್ದಾರೆ. ಇದು ಶೃಂಗೇರಿ ಹತ್ರದ್ದು ಎರಡು ಒಟ್ಟಿಗೆ ಆಗಿರೋದು, ಅದ್ರದ್ದು ಕಾಮಗಾರಿ ಆಗ್ತಾ ಇದೆ. ಇದ್ರದ್ದು ಸ್ವಲ್ಪ ಡಿಲೇ ಆಗ್ತಾಯಿದೆ. ಇದು ಯಾಕೆ ಏನು ಏನೋ ಮಳೆ ಕಡಿಮೆ ಆದೆ, ಹೋದ ವರ್ಷ ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ನಿಂತಿದೆ. ಇಲ್ಲದ್ರೆ ಇದು ಜೋರು ಮಳೆ ಬಂದರೆ ಹೋಗೋದೇ ಇದು ಅನಾಹುತ ಆಗುತ್ತೆ ಅಂತ ನಮ್ಮದೊಂದು ಅಭಿಪ್ರಾಯ.